ಹೈದರಾಬಾದ್ನಲ್ಲಿ ಮತ್ತೊಂದು ಹಿಟ್ ಅಂಡ್ ರನ್ ಪ್ರಕರಣ ದಾಖಲಾಗಿರುವಂಥದ್ದು. ಎಸ್, ಕುಕತ್ಪಲ್ಲಿಯಲ್ಲಿ ಮಹಿಳೆಗೆ ಗುದ್ದಿ ಇಲ್ಲಿ ಚಾಲಕ ಕ್ಷಣಾರ್ಧದಲ್ಲಿ ಎಸ್ಕೇಪ್ ಆಗಿದ್ದಾನೆ. ಆ ಒಂದು ದೃಶ್ಯಾವಳಿಗಳು ಕೂಡ ಲಭ್ಯವಾಗಿರುವಂಥದ್ದು ಗಮನಿಸ್ತಾ ಇದ್ದೀರಾ. ಸ್ಥಳದಲ್ಲೇ ಮಹಿಳೆ ಸಾವನ್ನಪ್ಪಿದ್ದು, ಇನ್ನು ಮಹಿಳೆಯ ಮಗ ಗಂಭೀರ ಗಾಯಗೊಂಡಿದ್ದಾನೆ. ದಬೀರ್ಪುರ ನಿವಾಸಿ ಅಮಿತ್ ಅವರ ಪತ್ನಿ ಕೃತಿಕಾ ಸಾವನ್ನಪ್ಪಿದ್ರೆ ಆಕೆಯ ಮಗ ಗಂಭೀರ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾನೆ. ಅಂದ್ರೆ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕು ಅಂತ ಇಬ್ರು ಕೂಡ ಅಮ್ಮ ಮಗ ಹೋಗ್ತಾ ಇದ್ರು. ಇನ್ನು ಪೂಜೆ ಮಾಡಿಸಿ ದೇವರ ದರ್ಶನವನ್ನು ಕೂಡ ಮುಗಿಸಿ ಬರುವಾಗ ಈ ಒಂದು ಡೆಡ್ಲಿ ಆಕ್ಸಿಡೆಂಟ್ ಸಂಭವಿಸಿರುವಂಥದ್ದು. ವಾಹನ ಡಿಕ್ಕಿಯಾಗಿ ಸ್ಥಳದಲ್ಲೇ ತಾಯಿ ಸಾವನ್ನಪ್ಪಿರುವಂತಹ ದುರ್ಘಟನೆ ಕುಕತ್ಪಲ್ಲಿಯಲ್ಲಿ ನಡೆದಿರುವಂಥದ್ದು. ಹೈದರಾಬಾದ್ನಲ್ಲಿ ನಡೆದಿರುವಂತಹ ಮತ್ತೊಂದು ಹಿಟ್ ಅಂಡ್ ರನ್ ಪ್ರಕರಣ ಇದು. ಕುಕತ್ಪಲ್ಲಿಯಲ್ಲಿ ಅಜಾಗರೂಕ ಚಾಲಕನೊಬ್ಬ ಬೊಲೆರೋ ವಾಹನವನ್ನ ಚಲಾಯಿಸ್ತಾ ಇದ್ದ. ಈ ಸಂದರ್ಭದಲ್ಲಿ ಡಿಕ್ಕಿ ಹೊಡೆದು ಕ್ಷಣಾರ್ಧದಲ್ಲಿ ಅಲ್ಲಿಂದ ಕಾಲ್ಕೀಳ್ತಾನೆ. ದೃಶ್ಯಾವಳಿಗಳಲ್ಲಿ ನಾವು ಮಾರ್ಕ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸಬಹುದು. ಈ ಒಂದು ಅವಘಡದಲ್ಲಿ ಮಹಿಳೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಅವರ ಮಗ ಗಂಭೀರವಾಗಿ ಗಾಯಗೊಂಡಿದ್ದು, ಇನ್ನು ಆತನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆ ಕೂಡ ಪಡೆದುಕೊಳ್ತಾ ಇದ್ದಾನೆ. ಇನ್ನು ಪೊಲೀಸರ ಪ್ರಕಾರ ಹೈದರಾಬಾದ್ನ ದಬೀರ್ಪುರ ನಿವಾಸಿ ಅಮಿತ್ ಕರಣ್ ಅವರ ಪತ್ನಿ ಕೃತಿಕಾ 2 ದಿನಗಳ ಹಿಂದೆ ತಮ್ಮ ಮಗ ಮತ್ತು ಪೋಷಕರೊಂದಿಗೆ ಮಹಾರಾಷ್ಟ್ರದ ತುಲ್ಜಾಪುರ ಭವಾನಿ ಮಾತಾ ದೇವಸ್ಥಾನಕ್ಕೆ ತಮ್ಮ ಪ್ರತಿಜ್ಞೆ ಪೂರೈಸಲು ಹೋಗಿದ್ರು. ಇನ್ನು ಭಾನುವಾರ ದರ್ಶನ ಮುಗಿಸಿದ ನಂತರ ಅವರು ಹೈದರಾಬಾದ್ಗೆ ತೆರಳಿದ್ರು. ಸೋಮವಾರ ಬೆಳಗ್ಗೆ ಕುಕತ್ಪಲ್ಲಿಯಲ್ಲಿರುವ ಸೌತ್ ಇಂಡಿಯಾ ಶಾಪಿಂಗ್ ಮಾಲ್ ತಲುಪಿದಾಗ ಕಾರು ನಿಂತಿತ್ತು. ಕೆಲವು ತಾಂತ್ರಿಕ ಸಮಸ್ಯೆಯಿಂದಾಗಿ ಕಾರು ಸ್ಟಾರ್ಟ್ ಆಗಲಿಲ್ಲ. ನಂತರ ಕೃತಿಕಾ ತನ್ನ ಮಗನೊಂದಿಗೆ ಇಳಿಯಲು ಪ್ರಯತ್ನಿಸಿದ್ರು. ಅವರು ಇಳಿತಾ ಇದ್ದಾಗ ವೇಗವಾಗಿ ಬಂದ ಬೊಲೆರೋ ವಾಹನ ತಾಯಿ ಮತ್ತು ಮಗನಿಗೆ ಹಿಂದಿನಿಂದ ಡಿಕ್ಕಿ ಹೊಡೆದು ಈ ಒಂದು ಅವಘಡ ಸಂಭವಿಸಿದೆ ಅಂತ ಹೇಳಲಾಗಿದೆ.